ಕೊಪ್ಪಳದಲ್ಲಿ ಸ್ವಾಮೀಜಿಯೊಬ್ಬರು ಮಾವಿನ ಮರವೇರಿ ಮೌನ ವ್ರತಾಚರಣೆಗೆ ಕೂತಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ವಿಶಿಷ್ಟ ಯಾಗವನ್ನು ಕೈಗೊಂಡಿದ್ದು, ಇವರು ಕೊಡೋ ಚಾಕೊಲೇಟ್ ಪ್ರಸಾದಕ್ಕೆ ಜನ ಮುಗಿ ಬೀಳ್ತಿದ್ದಾರೆ.
ಬಾದಾಪುರಲಿದ್ದ ಬಂದು ಇಲ್ಲಿ ಅನುಷ್ಠಾನಕ್ಕೆ ಕುಂತಿದ್ದು ನಮ್ಮ ಪುಣ್ಯ. ಎಲ್ಲ ಜನರ ಒಳ್ಳೇದಕ್ಕಾಗಿ ಕಲ್ಯಾಣಕ್ಕಾಗಿ ಕುಂತ್ಕೊಂಡಾರ.
ಮಳೆ ಚಳಿ ಎಲ್ಲ ದೈವ ಎಲ್ಲ ಚಂದ ಆಗ್ಯದ, ಎಲ್ಲಾನು ಒಳ್ಳೇದಾಗ್ಯದ ರೀ. ನಮ್ಗೆ ಭಾಳ ಖುಷಿ ಆಗ್ಯದ.
ಲೋಕ ಕಲ್ಯಾಣಕ್ಕೆ ಮರವೇರಿ ಕೂತ ಸ್ವಾಮೀಜಿ. ನಲವತ್ತೊಂಬತ್ತು ದಿನದಿಂದ ಅನುಷ್ಠಾನ, ಭರ್ಜರಿ ಹೋಳಿಗೆ ಭೋಜನ. ಲೋಕ ಕಲ್ಯಾಣಕ್ಕಾಗಿ ಯಾರ್ಯಾರೋ ಎಂಥದ್ದೋ ಯಾಗಗಳನ್ನ ಮಾಡಿರೋದನ್ನ ನೋಡಿದ್ದೇವೆ, ಕಠಿಣ ವ್ರತಗಳನ್ನ ಮಾಡಿದ್ದನ್ನು ಕೇಳಿದ್ದೇವೆ. ಆದ್ರೆ ಇವರು ಸ್ವಲ್ಪ ಡಿಫ್ರೆಂಟ್. ಕೊಪ್ಪಳದ ಈ ಸ್ವಾಮೀಜಿ ಲೋಕ ಕಲ್ಯಾಣಕ್ಕಾಗಿ ಮಾವಿನ ಮರವೇರಿ ಕೂತಿದ್ದಾರೆ. ನಲವತ್ತೊಂಬತ್ತು ದಿನದಿಂದ ಮೌನ ವ್ರತಾಚರಣೆ ಮಾಡ್ತಾ ಇದ್ದು, ಸ್ವಾಮೀಜಿಯ ಮೌನಾನುಷ್ಠಾನ ದರ್ಶನಕ್ಕೆ ಹೆಂಗಳೆಯರ ದಂಡೆ ಹರಿದು ಬರ್ತಿದೆ. ಈ ಸ್ವಾಮೀಜಿ ಮಾವಿನ ಮರವೇರಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಲವತ್ತೊಂಬತ್ತು ದಿನವೇ ಆಗೋಯ್ತು. ಇವರ ಹೆಸರು ಬ್ಯಾದಪುರದ ಶ್ರೀ ಸಚ್ಚಿದಾನಂದ ಸ್ವಾಮೀಜಿ ಅಂತ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮುಷ್ಟೂರು ಡಗ್ಗಿ ಗ್ರಾಮದ ಹೊರವಲಯದಲ್ಲಿರೋ ಮಾವಿನ ಮರದಲ್ಲೇ ಮನೆ ಕಟ್ಕೊಂಡಿದ್ದಾರೆ. ಗಾಳಿ ಮಳೆ ಬಂದ್ರೂ ಜಪ್ಪಯ್ಯ ಅಂತಿಲ್ಲ. ಮೊದ್ಲೆಲ್ಲ ಜನ ತಲೆ ಕೆಡಿಸಿಕೊಂಡಿರ್ಲಿಲ್ಲ, ಇದೇನೋ ಡ್ರಾಮಾ ಇರಬೇಕು ಅಂದ್ಕೊಂಡಿದ್ರಂತೆ. ಯಾವಾಗ ನಲವತ್ತೊಂಬತ್ತು ದಿನ ಕಳೀತೋ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ.
ಈ ಸ್ವಾಮಿಗಳು ಬಾದಾಪುರಲಿದ್ದ ಬಂದು ಇಲ್ಲಿ ಅನುಷ್ಠಾನಕ್ಕೆ ಕುಂತಿದ್ದು ನಮ್ಮ ಪುಣ್ಯ. ಈ ಅವರು ತಮ್ಮ ಸ್ವಾರ್ಥಕ್ಕಾಗಿ ಏನು ಮಾಡ್ಕೊಂಡಿಲ್ಲ, ಎಲ್ಲ ಜನರ ಒಳ್ಳೇದಕ್ಕಾಗಿ ಕಲ್ಯಾಣಕ್ಕಾಗಿ ಕುಂತ್ಕೊಂಡಾರ. ಇಲ್ಲಿ ಎಷ್ಟು ಜನ ಎಲ್ಲ ಬೇರೆ ಕಡೆಲಿದ್ದ ಬಂದಾರಂದ್ರೆ ಎಲ್ಲರಿಗೆ ಪ್ರಸಾದ ಒದಗಿಸ್ಕೊಟ್ಟಿದ್ದು ನಮ್ಮ ಊರ ಜನತೆ ಅಂತ ಹೇಳಕ್ ನಮಗೆ ಭಾಳ ಹೆಮ್ಮೆ ಆಗ್ತತಿ. ಇಂಥ ಒಂದು ಹಳ್ಳಿಯಲ್ಲಿ ಬಂದು ಅವ್ರು ಅನುಷ್ಠಾನ ಕುಂತಾರಂದ್ರೆ ನಮಗೆ ಭಾಳ ಹೆಮ್ಮೆ ಅನಿಸ್ತತಿ.
ಈ ಸ್ವಾಮೀಜಿ ಆಶೀರ್ವಾದ ಪಡೆಯೋಕೆ ರಾಯಚೂರು, ಯಾದಗಿರಿ, ಕಲಬುರಗಿ ಸೇರಿದಂತೆ ಹಲವು ಜಿಲ್ಲೆಗಳಿಂದ ಭಕ್ತರು ಹರಿದು ಬರ್ತಿದ್ದಾರೆ. ಭಕ್ತರೇ ಸೇರ್ಕೊಂಡು ಹೋಳಿಗೆ ಊಟ ಮಾಡಿಸಿ ಎಲ್ಲರಿಗೂ ಬಡಿಸಿದ್ದಾರೆ. ಜೊತೆಗೆ ಐನೂರು ಜನ ಮುತ್ತೈದೆಯರಿಗೂ ಮುಡಿ ತುಂಬಿಸಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇವರು ಪ್ರಸಾದದ ರೂಪದಲ್ಲಿ ಕೊಡೋದು ಕಲರ್ ಕಲರ್ ಚಾಕ್ಲೇಟ್.
ಗುರುವಿನ ಆಶೀರ್ವಾದ ಭಾಳ ದೊಡ್ಡದ್ರಿ. ಗುರು ನಮಗೆ ಎಲ್ಲ ಒಳ್ಳೇದಾಗಲಿ, ಒಳ್ಳೆ ಇದು ಆಗಲಿ ಅಂತೇಳಿ ಅವ್ರು ಬಂದು ಅನುಷ್ಠಾನಕ್ಕೆ ಕುಂತಾರ. ಮಳೆ ಚಳಿ ಎಲ್ಲ ದೈವ ಎಲ್ಲ ಚಂದ ಆಗ್ಯದ, ಎಲ್ಲನೂ ಒಳ್ಳೇದಾಗ್ಯದ ರೀ. ನಮ್ಗೆ ಭಾಳ ಖುಷಿ ಆಗ್ಯದ. ಬೇಡ್ಕೊಂಡಿದ್ದೆಲ್ಲ ಈಡೇರಿಸ್ತಾರೆ. ನಾವು ಮನ್ಸಿನಾಗ ಏನು ಅನ್ಕೊಂಡು ಹೋಗಿವಿ ಅದೆಲ್ಲ ಸಕ್ಸಸ್ ಆಗ್ಯದ, ನಮಗೆಲ್ಲ ಇದು ಆಗ್ಯದ, ಚಲೋ ಆಗ್ಯದ ರೀ.
ಮಾವಿನ ಮರದ ಸ್ವಾಮೀಜಿಯನ್ನ ನೋಡೋದಕ್ಕೆ ಟ್ರ್ಯಾಕ್ಟರ್, ಟೆಂಪೋ, ಬೈಕ್ನಲ್ಲಿ ಬರ್ತಿದ್ದಾರೆ. ಒಟ್ಟು ನೂರ ಇಪ್ಪತ್ತು ದಿನ ಮೌನಾನುಷ್ಠಾನ ಮಾಡ್ತಾರಂತೆ. ಒಟ್ನಲ್ಲಿ ಸ್ವಾಮೀಜಿ ಪವಾಡ ಮಾಡ್ತಿದ್ದಾರೋ ಅಥವಾ ಜನ ಮರುಳಾಗ್ತಿದ್ದಾರೋ ಗೊತ್ತಿಲ್ಲ. ಮಾವಿನ ಮರದ ಸ್ವಾಮೀಜಿ ಫೇಮಸ್ ಆಗ್ತಿರೋದು ಮಾತ್ರ ಸುಳ್ಳಲ್ಲ. Sharanappa Bachalapura, news eighteen, Koppal.